ಇದು ಮಣ್ಣಾಗಿ ಹೋಗುತ್ತದ. ತೀರವಲ್ಲರಿ ಕಾಯ. ಸತ್ಯಕ್ಕ ಇರಲಿ ನಿಮ್ಮ ನ್ಯಾಯ. ಸುಳ್ಳಿಗೆ ಸುಖವಿಲ್ಲ.
ಸತ್ಯಕ್ಕ ಇರಲಿ ನಿಮ್ಮ ನ್ಯಾಯ. ಸತ್ಯಕ್ಕ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ, ಮೊಗದ ಹೇಳುವೆ ಕೈಯ. ಮಾನವ ಜನ್ಮ ಐತೆ ಕೊನೆ.
ತಾಯಿ ತಂದೆಗೆ ಏನ್ ಮಾಡ್ಬೇಕಾಗ್ಯದ? ಮೈಕ್ ತಗೋತಿರೋ?
ಏ ತಗೊಂದೇವ್ರಿ.
ಏನು ಹೊಳ್ಳಿ ಹುಲ್ಜಂತಿ ಬಿಡೋಣ ಮಾಡ.
ಇಲ್ಲಿ ಕೂಡಿರುವಂತ ಎಲ್ಲ ನನ್ನ ದೈವಕ್ಕೂ ಕೂಡ ಮುತ್ತೂರು ಸಂಘದ ಪರವಾಗಿ ಎರಡನೆಯ ಸಂದಿನ ನಮಸ್ಕಾರಗಳನ್ನ ಸಲ್ಲಿಸುತ್ತ,
ಏನ್ರಿವ? ಹೌದ್ ಹೌದು, ಸಲ್ಲಿಸುತ್ತ.
ಅದಕ್ಕ ಸುರೇಶನ ಮಹಾತ್ಮರಾದಂತರ ಒಂದು ಮಾತ ಹಿಂಗ್ ಹೇಳ್ತಾರಲ್ಲ,
ಏನ್ ಹೇಳ್ತಾರಿವ?
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಿಲ್ಲದೆ ಮತ್ಯಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ.
ಹೌದು ಹೌದು ಹೌದು.
ಸುಕ್ಷೇತ್ರ ಪುಣ್ಯ ಪಾವನ ಕ್ಷೇತ್ರ
ಯಾವ್ದ್ರವ ಇದು?
ಮಾವಿನ ಹೊಂಡ ಗ್ರಾಮದೊಳಗ ಭಕ್ತರನ್ನ ಉದ್ಧಾರ ಮಾಡು ಸಲುವಾಗಿ, ಶ್ರೇಷ್ಠರನ್ನ ರಕ್ಷಣೆ ಮಾಡು ಸಲುವಾಗಿ, ದುಷ್ಟರನ್ನ ಸಂಹಾರ ಮಾಡು ಸಲುವಾಗಿ
ಹೌದು ಹೌದು. ಯಾರು ನೆನೆದಾರಿವ?
ನನ್ನಪ್ಪ ಯೋಗಿನಾದ ಅಮೋಘ ಸಿದ್ದೇಶ್ವರ ಬಂದಿಲ್ಲಿ ನೆನೆದಾರ.
ಹೌದು ಹೌದು.
ನನ್ನಪ್ಪನ ಜಾತ್ರಾ ನಿಮಿತ್ತವಾಗಿ ಎರಡು ಮ್ಯಾಳಗಳನ್ನ ತಂದಿಲ್ಲಿ ಕೂಡಿಸ್ಯಾರ.
ಏನ್ ಮಾಡ್ಯಾರಿವ? ಹೌದು
ಎರಡೂ ಮ್ಯಾಳ ಬಂದಾವ ತಿಳ್ಕೊಂಡು ಎರಡೂ ಮಕ್ಕಳ ಹಾಡಿಕೆ ಕೇಳಾಕ ನನ್ನ ತಾಯಿ ತಂದೆ ಬಳಗದವರು ಬಹಳ ಚಂದ ಕೂಡಿರಿ.
ಹೌದು. ಹೌದು ಹೌದು ಕುಡ್ಯಾರಿವ.
ಎಲ್ಲಾ ನನ್ನ ತಾಯಿ ತಂದೆ ಬಳಗಕ್ಕೆ ಒಂದು ಸಲ ನಮಸ್ಕಾರ.
ಹೌದು.
ಎದ್ದು ಹೋಗೋರ್ಗೆ ಎರಡು ಸಲ ನಮಸ್ಕಾರ.
ಹೌದು.
ಅಲ್ಲಿ ನಿಂತು ಮಾತಾಡೋರ್ಗೆ ಮೂರು ಸಲ ನಮಸ್ಕಾರ.
ಹೌದು.
ಇದರ ಒಳಗ ಹಾಡ್ಕಿ ಕೇಳಾಕ ಬಂದು
ಏನ್ ಮಾಡ್ಯಾರಿವ?
ಕುರ್ಚಿ ಮೇಲೆ ಕೂತಿರುವಂತ ನಮ್ಮ ಅಣ್ಣಾಗ ನಾಲ್ಕು ಸಲ ನಮಸ್ಕಾರ.
ಹೌದು ಹೌದು.
ನಿಮಗೇನು ಪರಕ್ ಬೀಳಂಗಿಲ್ರೇನ? ಇನ್ ಇದ್ರಾಗ ಪರಕ್ ಹೆಂಗಪ್ಪ ಅಂತ ಕೇಳಿದ್ರ ಮನ್ಯಾಗ ಮನ್ಕೊಂಡ್ ಹಾಡ್ಕಿ ಕೇಳೋರ್ಗೆ ಎಂಟು ಸಲ ನಮಸ್ಕಾರ.
ಹೌದು.
ಇನ್ನು ಹೊತ್ತೇರುತ್ತ ನಾನು ಎದ್ದು ಹೋಗಬಾರದು ತಿಳ್ಕೊಂಡು ಗಚ್ಚಿನ ಜಾಗ ಹಿಡಿದು ಕೂತಿರುವಂತ ನಮ್ಮ ಕಾಕಾಗ ಹತ್ತು ಸಲ ನಮಸ್ಕಾರ.
ಹೌದು ಹೌದು.
ಇನ್ನು ನಮ್ಮ ಕಡೆ ಕಾಲು ಮಾಡಿ ಮಕ್ಕೊಂದವ್ರಿಗೆ ಹನ್ನೊಂದು ಸಲ ನಮಸ್ಕಾರ.
ಹೌದು ಹೌದು. ಎಟ್ ನಮಸ್ಕಾರ ಹೊಸನೇವ ಹನ್ನೊಂದು ಎಟ್ ಹೋಗ್ಯಾವ ಹೋಗ್ಯಾವ ಏನ್ರಿವ?
ಸೂರಪ್ಪ, ನನ್ನ ತಾಯಿ ಬಳಗದವ್ರು ನೀವೇನು ಕೂಡಿರಲ್ಲ, ನಿಮ್ ಎಲ್ಲಾರ್ಗೂ ಕೋಟಿ ಕೋಟಿ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ.
ಹೌದು ಹೌದು ಹೌದು.
ಇದರ ಒಳಗ ನಮ್ಮ ಮೈಕ್ ಅನ್ನೋರ್ಗೆ ಸ್ಪೆಷಲ್ ಆಗಿ ನಮಸ್ಕಾರ, ಯೂಟ್ಯೂಬ್ ಅನ್ನೋರ್ಗೆ ಹೃದಯಪೂರ್ವಕ ನಮಸ್ಕಾರ. ಆದ್ರ ನಮ್ಮ ತಾಯಿ ಬಳಗಕ್ಕೆ ಕೋಟಿ ಕೋಟಿ ನಮಸ್ಕಾರ.
ಹೌದು. ಈ ತಾಯಿ ಬಳಕ ಯಾಕೆ ಕೋಟಿ ಕೋಟಿ ನಮಸ್ಕಾರ ಮಾಡ್ತೀರಿವ?
ಏನಂದಿ?
ಈ ತಾಯಿ ಬಳಕ ಯಾಕೆ ಕೋಟಿ ಕೋಟಿ ನಮಸ್ಕಾರ ಇವ?
ತಾಯಿ ಹಾ ಅಲ್ಲಿ ನೋಡು ಕೇಳು, ನನ್ನ ತಾಯಿ ಬಳಗಕ್ಕೆ ಯಾಕೆ ಕೋಟಿ ಕೋಟಿ ನಮಸ್ಕಾರಪ್ಪ ಅಂತ ಕೇಳಿದ್ರ, ನೀವು ಎಲ್ಲ ತಿಳಿದವ್ರದಿರಿ, ನಿಮಗೂ ಎಲ್ಲ ಗೊತ್ತಿದ್ದ ಒಂದು ಮಾತು ಏನಪ್ಪಾ ಅಂತ ಕೇಳಿದ್ರ, ಮನಿ ಒಳಗ ಒಬ್ಬಕ್ಕಿ ಹೆಣ್ಣು ಮಗಳು ಹತ್ತು ಗಂಡ ಹಡದು ಒಂದ್ ಹೆಣ್ಣು ಹಡಿಲಿಕ್ಕಂದ್ರ ಅಕ್ಕಿ ಬಂಜಿನಿ ಅತ್ತ ಹಂಗ ಹಿರಿಯರಿಗೆ ಹೇಳ್ಕೊತ ಬಂದಾರ.
ಯಾಕ್ರಿವ? ಹೌದು. ಏನ್ರಿವ? ಹೌದು ಹೌದು.
ಎಲ್ಲಾರ್ಗೂ ಗೊತ್ತಿದ್ದ ಮಾತೈತಿ ಸೂರಪ್ಪ.
ಹೌದು.
ಹತ್ತು ಗಂಡ ಹಡದ್ರು ಕೂಡ ಅಕ್ಕಿ ಒಂದ್ ಹೆಣ್ಣು ಹಡಿಲಿಲ್ಲ ಅಂದ್ರ ಅಕ್ಕಿ ಬಂಜತ್ತ.
ಹೌದು.
ಯಾಕ ಈ ಮಾತು ಪಾತ್ ಕೇಳಿದ್ರ ಮನಿ ಒಳಗ ಹೆಣ್ಮಕ್ಳಿದ್ರ ಚಂದ.
ಹೌದೌದು.
ಯಾಕಪ್ಪ ಅಂತ ಕೇಳಿದ್ರ ಮನಿ ಒಳಗ ಹೆಣ್ಮಕ್ಳು ನೋಡಿದ್ರ ಈ ಮನಿ ಒಳಗ ಇದೇ ರೀತಿ ನೀತಿ ಸಂಸ್ಕಾರ ಪದ್ಧತಿ ಐತೈತಿ ಅರ್ಥ ಆಕ್ಕದ.
ಹೌದು.
ಈ ಗ್ರಾಮದೊಳಗ ಪದ್ಧತಿ ಸಂಸ್ಕಾರ ಹೆಂಗೈತಿ ನೋಡು.
ಹೆಂಗೈತ್ರಿವ?
ನನ್ನ ತಾಯಿ ಬಳಗದ ಕಡೆ ಒಂದ್ ಸಲ ತಿರುಗಿ ನೋಡು, ಹೆಂಗ ಕುಂತಾರಪ್ಪ ಅಂತ ಕೇಳಿದ್ರ ತಲಿ ತುಂಬ ಶರಗ ಹೊಚ್ಕೊಂಡು, ಹನಿ ತುಂಬ ಕುಂಕುಮ ಹಚ್ಕೊಂಡು, ಕೈ ತುಂಬ ಬಳಿ ಹಾಕೊಂಡು ಸಾಕ್ಷಾತ್ ಗುಡ್ಡಾಪುರ ದಾನಮ್ಮ ಘತ್ತರಿಗೆ ಬಾಗಮ್ಮ ಚಿಂಚಲಿ ಮಾಯಕ್ಕನೇ ಬಂದು ನಮ್ ಎದುರಿಗೆ ಕುಂತಂಗಾಗ್ಯದ.
ಹೌದು. ಹೆಂಗ್ ಕೂತಾರಿವ? ಹೌದು. ಹೌದು.
ಸಾಕ್ಷಾತ್ ಚಿಂಚಲಿ ಮಾಯಕ್ಕ ಬಂದು ಇಲ್ಲಿ ಕುಂತಂಗಾಗ್ಯದ.
ಹೌದು ಹೌದು ಹೌದ್ರಿವ. ಚಂಚಲೆ ಮಾಯಕ್ಕೆ ನಮ್ಮ ಕಡೆ ಹಿಂಗ್ ಕಾಲ್ ಉದ್ದ ಮಾಡಿ ಕುಂತಾನ್ರಿವ.
ಹೆಂಗ್ಯವ
ಕಾಲ್ ಉದ್ದ ಮಾಡಿ ಕೂತಾರ. ಹೌದು.
ನೋಡು, ನಿನ್ನಂತ ಮಕ್ಕಳಿದ್ರಂದ್ರ ಚಿಂಚಲಿ ಮಾಯಕ್ಕಗೂ ಕಾಲು ಜುಮ್ಮು ಬರ್ತಾವ.
ಹೌದು ಹೌದು. ನೋಡ್ಲಿ ಎಲ್ಲಾರ ಕಾಲ್ ಈ ಕಡೆ ಅದಾವ.
ಅಣ್ಣ ಮಾಯ ಸ್ವಲ್ಪ ಸೌಂಡ್ ಕಡಿಮೆ ಇಡ್ರಿ, ಇರ್ಲಿ.
ಓ
ಬಸವಣ್ಣ ಸೂರಪ್ಪನ, ಯಾಕ ಈ ಮಾತು ಪಾತ ಕೇಳಿದ್ರ?
ಹೌದು. ಯಾಕ್ರಿವ?
ತಾಯಿ ತಂದೆಗೆ ಪ್ರೀತಿದಿಂದ ನೀ ಮಾಡಲಿಲ್ಲೋ ಮಾಯ.
ಹೌದು.
ತಾಯಿ ತಂದೆಗೆ ಪ್ರೀತಿದಿಂದ ನೀ ಮಾಡಲಿಲ್ಲೋ ಮಾಯ, ನಿನಗ ಬಿಡುತ್ತದ ಹೆಂಗೋ ಶನಿಯ.
ಹೌದು ಹೌದು. ಹೌದು.
ನಿನ್ನ ಮಕ್ಕಳು ಹಾಕಲಿಲ್ಲ ಕೂಳ, ತಿಳಿತ ಆಗ ವಿಷಯ ಒಬ್ಬರ ತಲೆ ಮ್ಯಾಗ ಇನ್ನೊಬ್ಬರ ಕೈಯ.
ಹೌದು. ಹೌದು ಹೌದು.
ಈ ಮಾತಿನ ತಾತ್ಪರ್ಯ ಏನಪ್ಪಾ ಅಂತ ಕೇಳಿದ್ರ, ಇವತ್ತು ನೀವು ನಿಮ್ಮ ತಾಯಿ ತಂದೆನ ಚೆನ್ನಾಗಿ ನೋಡ್ಕೊಂಡ್ರಿ ಅಂದ್ರ ನಾಳೆ ನಿಮ್ಮ ಮಕ್ಕಳು ನಿಮ್ಮ ಚೆನ್ನಾಗಿ ನೋಡ್ಕೋತಾರ ಅಂತೇಳಿ ಮಾತಿನ ತಾತ್ಪರ್ಯ.
ಹೌದು.
ಹೌದು.
ಅದಕ್ಕೆ ಸಿದ್ದು ಈ ಮಾತಿಗೆ ಒಂದು ಉದಾಹರಣೆ ಏನು ಕೊಡೋದಪ್ಪ ಅಂತ ಕೇಳಿದ್ರ, ದಯವಿಟ್ಟು ಚಾ ಕುಡಿಯೋರು ಯಾರು ದನ್ಲಿ ಮಾಡಕ್ ಹೋಗ್ಬೇಡ್ರಿ.
ಏನ್ರಿವಾ? ಬಾಯ್ ಅಟ್ಟ ಮಾಡ್ರಿ.
ಒಂದು ಮಾತು ಬಹಳ ಚಂದ ಹೇಳೋದೈತಿ ಸಿದ್ದು.
ಏನ್ರಿವಾ?
ಹೆಂಗಪ್ಪ ಅಂತ ಕೇಳಿದ್ರ, ಒಂದು ಊರ ಒಳಗ ಇಬ್ಬರ ಗಂಡ ಹೆಂಡತಿದ್ರು. ಬಹಳ ಬಡತನ ಪರಿಸ್ಥಿತಿ ಒಳಗ ತಮ್ಮ ಸಂಸಾರ ತಮ್ಮ ಪ್ರಪಂಚನ ನಡ್ಸ್ಕೊಂಡು ಹೋಗ್ತಿದ್ರು.
ಹೌದು.
ಆದ್ರೆ ಇದಿ ಕಾಡು ಕಾಲಕ್ಕ ಭಗವಂತ ಕಣ್ಣು ತೆಗೆದು ನೋಡಲಿಲ್ಲ, ಆ ಹೆಣ್ಣು ಮಗಳಿಗೆ ಮಕ್ಕಳಾಗಲಿಲ್ಲ.
ಹೌದು, ಅವಾಗೇನಾತ್ರಿವಾ?
ಆ ಹೆಣ್ಣು ಮಗಳು ಒಂದು ವರ್ಷ ಹೋಯ್ತು, ಐದು ವರ್ಷ ಹೋಯ್ತು, ಹತ್ತು ವರ್ಷ ಹೋಯ್ತು, ಹನ್ನೆರಡು ವರ್ಷ ಹೋತು.
ಹೌದ್.
ಆ ಹೆಣ್ಣು ಮಗಳಿಗೆ ಕಿವಿಗೆ ಒಂದು ಶಬ್ದ ಬಿತ್ತು,
ಏನ್ರಿವಾ ಅದು ಶಬ್ದ?
ಮಕ್ಕಳ ಬೇಕಾದ್ರ ಪಟ್ಟಣಕ್ಕ ಬರ್ರಿ, ಪಟ್ಟಣದ ಕೆಳಗ ಅರಕೇರಿ, ಅರಕೇರಿ ಊರಾಗ ಅಮೋಘ ಸಿದ್ಧ ಮಕ್ಕಳಿಲ್ಲದವ್ರಿಗೆ ಮಕ್ಕಳ ಕೊಡ್ತಾನಂತೇಳಿ ಶಬ್ದ ಬಿತ್ತು.
ಹೌದು.
ಆ ಹೆಣ್ಣು ಮಗಳು ಓಡೋಡಿ ಓಡೋಡಿ ಮುಮ್ಮೆಟ್ಟು ಗುಡ್ಡದ ಮ್ಯಾಗ ಅಮೋಘ ಸಿದ್ಧಗ ಬೇಡ್ಕೊಂಡು
ಹೌದು. ಏನ್ ಬೆಳ್ಕೊತಾರಿವ?
ಹನ್ನೆರಡು ವರ್ಷಕ್ಕ ಒಂದು ಪಟ್ಟು ಮುಗಿದ ಮ್ಯಾಗ ಒಂದ ಗಂಡ ಮಗುವಿಗೆ ಜನ್ಮ ಕೊಟ್ಟಳು.
ಹೌದು.
ಬಡತನ ಪರಿಸ್ಥಿತಿ ಒಳಗ ಮಗನನ್ನ ಸಾಕಿ ಸಲುವಿದ್ರು, ದೊಡ್ಡವನು ಮಾಡಿದ್ರು.
ಅವಾಗೇನಾತ್ರಿವ?
ಮಗನನ್ನ ಸಾಲಿಗೆ ಹಚ್ಚಬೇಕು, ಸಾಲಿ ಕಲಿಸ್ಬೇಕು, ನನ್ನ ಮಗನಿಗೆ ನೌಕರಿ ಹಿಡಿಸ್ಬೇಕಂತ ತಿಳ್ಕೊಂಡು ಊರ ಗೌಡನ ತೆಕ್ಕ ಜೀತ ನಿತ್ತ ಮಗನನ್ನ ಸಾಲಿ ಕಲಿಸಿದ್ರು. ಸಾಲಿ ಕಲಿತ ಬೆಳಕ ನೌಕರಿ ಹಿಡಿಸಿದ್ರು.
ಹೌದು ಹೌದ್. ಅವಾಗ ಏನಾಕೈತ್ರ ಮುಂದ?
ನೌಕರಿ ಹಿಡಿಸಿದ್ದ ಮಗನಿಗೆ ತಕ್ಕ ಹೆಣ್ಣು ತೆಗಿಬೇಕಂತ ತಿಳ್ಕೊಂಡು ನೂರಾರು ಊರು ಸುತ್ತಾಡಿ ಚಂದಂತ ಹೆಣ್ಣ ಕನ್ಯಾ ತೆಗೆದು ಮಗನಿಗೆ ಮದುವೆ ಮಾಡಿದ್ರು.
ಹೌದು.
ನನ್ನ ಆತ್ಮೀಯ ಬಂಧುಗಳೇ, ಚಂದಂಗಿ ಕೇಳ್ರಿ. ಇವತ್ತು ಹೆಂಗ ಪಾತ್ ಕೇಳಿದ್ರ ಹಿಂದಕ್ಕಿನ ಕಾಲದಾಗಿತ್ತ ಸಿದ್ದೋನ, ಹಿಂದಕ್ಕ ಮಾಡಿ ಮುಂದ್ ಕಳೀದಿತ್ತು.
ಏನಿತ್ರಿವ? ಹೌದು.
ಆದ್ರೆ ಈಗ ಹೆಂಗಪ್ಪ ಅಂತ ಕೇಳಿದ್ರ, ಈಗ ನಾವೇ ಮಾಡಿ ನಾವೇ ಕಳೀದದ.
ಈಗ ಹಂಗ್ರಿವ? ಹೌದು ಹೌದು.
ಮೈಕ್ ಒಂದ್ ಸ್ವಲ್ಪ ಈ ಕಡೆ ತಿರುಗಿಕೊಂಡು ಅನ್ನ ಸೌಂಡ್ ಕಡಿಮೆ ಇಡ್ರಿ. ಆ ಸೌಂಡ್ ಬಾಕ್ಸ್ ಆ ಕಡೆ ತಿರುಗಿಸ್ರಿ, ಇಲ್ಲ ಸೌಂಡರ ಕಡಿಮೆ ಇಡ್ರಿ. ಹಲೋ, ಹಾ ಇರ್ಲಿ ಬಿಡ್ರಿ.
ಹೌದು.
ಎಲ್ಲಿಗೆ ಬಿಟ್ಟಿನಿ?
ಅವ್ರನ್ನ ಕೇಳಿ ಸೋಣ್ಣ ಅವ್ರನ್ನ.
ಮಗನಿಗೆ ನೌಕರಿ ಹತ್ತಿದ ಮ್ಯಾಗ ಸುಂದರವಾದ ಒಂದು ಕನ್ಯೆ ತೆಗೆದು ಮಗನನ್ನ ಮದುವೆ ಮಾಡಿದ್ರು.
ಹೌದು.
ಎರಡು ಮಗನ ಮತ್ತ ಸೊಸಿನ ಮನಿ ತುಂಬಿಸ್ಕೊಂಡ್ರು. ಇಟ್ಟೆಲ್ಲ ಆಗುದಕ್ಕ ಮುದುಕ ಮುದುಕಿಗೆ ವಯಸ್ಸಾಗಿ ಬಿಟ್ಟಿತ್ತು.
ಅವಾಗ ಏನಾತ್ರಿವ ಮುಂದ?
ಹಿಂಗೆ ಹೋಯ್ತು, ಐದು ವರ್ಷ ಹೋಯ್ತು, ಹತ್ತು ವರ್ಷ ಹೋಯ್ತು. ಮುದುಕ ಮುದುಕಿ ದುಡಿದು ದುಡಿದು ಎಲು ಸಣ್ಣಾಗಿ ನೆಲ ಹಿಡಿದು, ಆದ್ರ ಸೊಸಿ ಇದ್ದಕ್ಕಿ ಮನಿಗೆ ಮಗಳಾಗಿ ಬರ್ತಾಳಂತೇಳಿ ಮುದುಕ ಮುದುಕಿ ತಿಳ್ಕೊಂಡಿದ್ದು ಕರೆ, ಆ ಸೊಸಿ ಮನಿಗೆ ಮಗಳಾಗಿ ಬರ್ಲಿಲ್ಲ, ಇದಿಯಾಗಿ ಬಂದಳು.
ಏನಾಗಿ ಬಂದ್ರಿವ? ಹೌದು.
ಅವಾಗ ಒಂದು ದಿನ ಏನಾಗಿತ್ತಪ್ಪ ಅಂತ ಕೇಳಿದ್ರ, ದಿನಂಪ್ರತಿ ಗಂಡ ಡ್ಯೂಟಿ ಹೋಗ್ತಿದ್ದ ಬರ್ತಿದ್ದ.
ಏನಾತ್ರಿವ? ಹೌದ್.
ಯಾವಾಗ ಗಂಡ ಮನ್ಯಾಗಿರ್ತಾನಲ್ಲ ಅವಾಗ ಅಟ್ಟೆ ಅತ್ತಿ ಮಾವಗ ರೊಟ್ಟಿ ಕೊಡ್ತಿದ್ದಳು.
ಹೌದು.
ಯಾವಾಗ ಗಂಡ ಡ್ಯೂಟಿ ಹೋಗ್ತಿದ್ದಲ್ಲ ಅತ್ತಿ ಮಾವನ ಈ ಕಡೆ ವಿಚಾರನೂ ಮಾಡ್ತಿದ್ದಿದ್ದಿಲ್ಲ.
ಹೌದ್ರಿವ, ಹೌದು.
ಅಂತ ಪರಿಸ್ಥಿತಿ ಒಳಗ ಒಂದ್ ದಿನ ಏನಾಗಿತ್ತಪ್ಪ ಅಂತ ಕೇಳಿದ್ರ, ಗಂಡ ಡ್ಯೂಟಿಗೆ ಹೋದ ಕೂಡ್ಲೆ ಹೆಂಡ್ತನಕ್ಕಿ ತೆಲಿಗೆ ಅರಿಬಿ ಕಟ್ಕೊಂಡು ಮಂಚದ ಮ್ಯಾಗ ಮಕ್ಕೊಂದು ಬಿಟ್ಲು.
ಏನಾಗಿತ್ರಿವ? ಹೌದು.
ಸಾಯಂಕಾಲ ಐದು ಗಂಟೆ ಆಗಿತ್ತು.
ಅವಾಗ ಏನಾಕತ್ರಿವ?
ಗಂಡ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬಂದ ಮೊದಲು ಸೀದಾ ತಾಯಿ ತಂದೆ ಹತ್ತಿರಕ್ಕೆ ಹೋದ.
ಹೌದ್.
ಯವ್ವ ಮುಂಜಾನೆಯಿಂದ ಊಟ ಮಾಡಿ ಇಲ್ಲ, ನೀ ಆರಾಮದಿ ಇಲ್ಲ ಅಂತೇಳಿ ತಾಯಿನ ಅನುತನು ಕೇಳಾಕತ್ತಿದ್ದ.
ಹೌದು.
ಆದ್ರ ತಾಯಿ ಮನಸ್ಸಿನ್ಯಾಗ ಹೇಳಲಾರ್ದಷ್ಟು ಕಷ್ಟ ಇತ್ತು, ಹೇಳಲಾರ್ದಷ್ಟು ಸಂಕಟ ಇತ್ತು.
ಹೌದು.
ಮುಂಜಾನೆ ಏನು ಮಗ ಹೋಗ್ಯಾನಲ್ಲ, ಆಗ ಒಂದು ಕಟಕ ರೊಟ್ಟಿ ಹಾಕಿರುವಂತ ಸೊಸಿ ಹೊಳಮಡಿ ತಿರುಗಿ ನೋಡಿದ್ದಿಲ್ಲ. ಈ ವಿಷಯ ನನ್ನ ಮಗನಿಗೆ ಹೇಳಿನಿ ಅಂದ್ರೆ ಎಲ್ಲರೇ ಸಂಸಾರ ಒಡೆದಿತ್ತ ತಿಳ್ಕೊಂಡು ಮುದುಕಿ ಎಲ್ಲಾನು ಮನಸ್ಸಿನಾಗ ಇಟ್ಟುಕೊಂಡ, ಯಪ್ಪ ನಾ ಹೊಟ್ಟೆ ತುಂಬ ಊಟ ಮಾಡೀನಿ, ನನ್ನ ಬದ್ದಲ ನೀ ವಿಚಾರ ಮಾಡಬೇಡ, ನಿನ್ನ ಹೆಂಡತಿ ಮುಂಜಾನೆಯಿಂದ ತೆಲಿಗೆ ಅರಿಬಿ ಕಟ್ಕೊಂಡಾಳ, ಮೊದಲ ಅಕ್ಕಿಗೆ ಏನಾಗೈತಿ ಕೇಳತ್ತೇಳಿ ಮುದುಕಿ ಹೇಳ್ತಿತ್ತು.
ಹೌದು. ಅವಾಗ ಏನಾಕದ್ರಿವ ಮುಂದ?
ತಾಯಿ ಮಾತು ಕೇಳಿ ರೂಮಿಗೆ ಬಂದು ಹೆಂಡತಿ ಬಾಜು ಕೂತ್ ಕೇಳ್ತಾನ, ಅಲ್ಲ ಮುಂಜಾನೆಯಿಂದ ತೆಲಿಗೆ ಅರಿಬಿ ಕಟ್ಕೊಂಡು ಮಕ್ಕೊಂಡಿ ಅತ್ತ, ಅಂತ ಜಡ್ಡು ನಿನಗೆ ಏನು ಬಂದದ, ನಡಿ ದವಾಖಾನಿಗೆ ಹೋಗೋಣ ಅಂತೇಳಿ ಗಂಡ ಹೇಳ್ತಿದ್ದ.
ಏನತ್ರಿವ? ಹೌದ್.
ಆದ್ರೆ ಹೆಂಡತಿ ಹೇಳಿದಳು, ಇವತ್ತ ನನಗ ಬಂದಿರುವಂತ ಜಡ್ಡ ಆರಾಮಾಗಬೇಕಾದ್ರ ಇವತ್ತ ದವಾಖಾನಿಗೆ ಹೋದ್ರ ನನಗ ಆರಾಮಾಗಂಗಿಲ್ಲ, ನಿಮ್ಮ ಮನಿ ದೇವ್ರ ಆನಿ ಮಾಡಿ ನನಗ ವಚನ ಕೊಟ್ಟೆ ಅಂದ್ರ ನನಗ ಬಂದಿರುವಂತ ಜಡ್ಡ ಆರಾಮಾಕ್ಕದ ಅಂತೇಳಿ ಹೆಂಡತಿ ಹೇಳ್ತಿದ್ರು.
ಏನಂತ ಹೇಳಿರುವ? ಹೌದು.
ಆಗ ಗಂಡ ಯಾಕಾಗುವಲ್ತಕಂತೇಳಿ ಹಿಂದು ವಿಚಾರ ಮಾಡಲಿಲ್ಲ, ಮುಂದು ವಿಚಾರ ಮಾಡಲಿಲ್ಲ, ಹೆಂಡತಿಗೆ ಬಲಗೈ ಮುಂದೆ ಮಾಡಿ ವಚನ ಕೊಟ್ಟ. ಆಗ ಹೆಂಡತಿ ಹೇಳ್ತಾಳ, ಇವತ್ತು ನನಗ್ ಬಂದಿರುವಂತ ಜಡ್ಡ ಆರಾಮಾಗಬೇಕಾದ್ರ ನಾ ನಿನ್ನ ಜೋಡಿ ಚಂದಂಗಿ ಸಂಸಾರ ಪ್ರಪಂಚ ನಡೆಸಬೇಕಾದ್ರ ನಿಮ್ಮ ತಾಯಿ ತಂದಿನ ಹೊರಗ ಹಾಕಬೇಕು, ನನಗ ಬಂದಿರುವಂತ ಜಡ್ಡ ಆರಾಮಾಕ್ಕದ.
ಏನ್ ಹೇಳ್ತಾಳ್ರಿವ? ಏನ್ ಮಾಡ್ಬೇಕ್ರಿ? ಹೌದು. ಹೌದು ಹೌದು.
ಆಗ ಒಂದ್ ಕ್ಷಣ ಮಗ ಮನಸ್ಸಿನ್ಯಾಗ ವಿಚಾರ ಮಾಡಿದ, ಇವತ್ತು ಜೇರ ಕಡತ ನನ್ನ ಹೆಂಡತಿ ಮಾತ ನಾ ಕೇಳಲಿಲ್ಲ ಅಂದ್ರ ನನ್ನ ಪ್ರಪಂಚ ಇಲ್ಲಿಗೆ ನಿಂದಿರ್ತದ, ಹೆಂಗಾದ್ರೂ ವಯಸ್ಸಾಗ್ಯದ, ಮುದುಕ ಮುದುಕಿನ ಹೊರಗ್ ಹಾಕಬೇಕಂತೇಳಿ ಮಗನಲ್ಲಿ ಕೆಟ್ಟ ವಿಚಾರ ಬಂತು.
ಹೌದ್. ಹೌದು. ಅವಾಗೇನ ಮಾಡ್ತಾನ್ರಿ ಮಗ?
ಹೆಂಡತಿ ಮಾತು ಕೇಳಿ ಹೊರಗ ಪಡಸಲ್ಯಾಗ ಬಂದ ತಾಯಿ ತಂದೆ ಮುಂದೆ ಕೂತ್ ಹೇಳ್ತಾನ, ಯವ್ವ ಸಣ್ಣಾಗಿರ್ತಾಗಿಂದನು ಇಡು ದೊಡ್ಡವಾಗಬೇಕಾದ್ರ ನನ್ನ ಸಲುವಾಗಿ ದುಡ್ದಿರಿ, ನನ್ನ ಸುಖಾನೇ ಬಯಸಿರಿ ಅಂದ್ರ ಇವತ್ತು ನನ್ನ ಪ್ರಪಂಚ ಚಂದ ಇರ್ಬೇಕಂದ್ರ ಇವತ್ತು ನಿನಗೊಂದು ಮಾತು ಹೇಳುದದ.
ಏನತ್ರಿವ? ಏನ್ರಿವ ಅದು ಮಾತಾ?
ಅವಾಗ ಮುದುಕ ಮುದುಕಿ ನನ್ನ ಮಗ ಏನು ಕೇಳ್ತಾನೋ ಅಂತೇಳಿ ಹೌಸಿಲೆ ಮಗನನ್ನ ಕೇಳಿದಾಗ ಮಗ ಹೇಳ್ತಾನ, ಇವತ್ತು ನಿಮ್ಮ ಮಗನಿನ ಮಗನ ಸಂಸಾರ ಚಂದ ಇರ್ಬೇಕಂದ್ರ ಇವತ್ತಿಗೆ ನನ್ನ ಮನಿ ಬಿಟ್ಟು ನೀವು ಹೋಗಬೇಕು.
ಹೌದ್. ಏನ್ರಿವ? ಹೌದು ಹೌದು.
ಆಗ ಮುದುಕ ಮುದುಕಿ ಹೇಳ್ತಾವ, ಯಪ್ಪ ಎಂತ ಕೆಟ್ಟ ವಿಚಾರ ನಿನ್ನ ಮನಸ್ಸಿನ್ಯಾಗ ಬಂದದೋ, ಇಂಥ ವಿಚಾರ ಮಾಡಬೇಡ ಮಗನ.
ಏನತ್ರಿವ? ಹೌದ್
ಯಾಕಪ್ಪ ಅಂತ ಕೇಳಿದ್ರ ಇನ್ನೊಬ್ಬ ಮಗನ ಮಗಾರಿ ನನಗ್ ಹುಟ್ಟಿದಂದ್ರ ಅವನ ಮನಿ ಬಾಗಲಿಗೆರೆ ಹೊಕ್ಕಿನ ಮಗನ, ಇರಾವ್ ನೀ ಒಬ್ಬದಿಯೋ ಮುಪ್ಪಿನ ಕಾಲಕ್ಕೆ ನನ್ನ ಹೊರಗ್ ಹಾಕಬೇಡತ್ತೆ ಮುದುಕ ಮುದುಕಿ ಬೇಡತಿದ್ದು.
ಹೌದು. ಅವಾಗ ಏನ್ ಹೇಳ್ತಾನ್ರಿ ಮಗ?
ಆದ್ರ ಮಗನಿಗೆ ಮನಸ್ಸು ಕರಗಲಿಲ್ಲ.
ಹೌದು.
ಇವೇನು ಮುದುಕ ಮುದುಕಿ ಹೋಗಂಗ ಕಾಣಂಗಿಲ್ಲ ಅಂತ ಹೇಳಿ ಮುದುಕನ ಕಾಲು ಹಿಡಿದು ದರ ದರ ಎಳ್ಯಾಕತ್ತ. ಆಗ ಮುದುಕಿ ಬಂದ ಗಪ್ಪನ ಮುದುಕ ಮಗನ ಕಾಲು ಹಿಡಿದು ಹೇಳ್ತದ, ಯಪ್ಪ ನೀ ಏನ ಎಳೆದು ಒಗ್ಯಾಕ ಹೋಗಬೇಡ, ನಾವು ಹೊರಗ್ ಹೊಕ್ಕಿವು, ನಿಮ್ಮಪ್ಪ ವಯಸ್ಸಿದ್ದ ಕಾಲಕ್ಕ ದುಡುದ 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 ತೊಗಲೆಲ್ಲ ಹಣ್ಣು ದೊಗಲಾಗ್ಯದ, ನಿಮ್ಮ ಅಪ್ಪನ ಕಾಲು ಎಳಿಬೇಡ, ಆ ಮುದುಕಗ ತ್ರಾಸ ಆಕ್ಕದ, ನಿಮ್ಮ ಅಪ್ಪನ ಕಾಲು ಎಳಿಬೇಡ ಅಂತೇಳಿ ಮುದುಕಿ ಮಗನ ಕಾಲು ಬಿದ್ದು ಬೇಡತಿತ್ತು.
ಏನತ್ರಿವ? ಹೌದ್. ಹೌದು. ಹೌದ್. ಅವಾಗ ಏನ್ ಮಾಡ್ತಾನ್ರಿ ಮಗ ಮತ್ತ?
ಮುದುಕಿ ದಕ್ಕಿ ಗಂಡನ ಬಗಲಾಗ ಕೈ ಹಿಡ್ಕೊಂಡು, ಇನ್ನು ನನಗ ನಮ್ಮ ನಮಗ ನಮ್ಮ ಮಗಗ ಋಣ ತೀರ್ಯದಪ್ಪ, ನಮ್ಮ ನಮ್ಮ ಸಂಸಾರ ನಾವು ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಗಲಾಗ ಒಂದು ಗಂಟು ಹಿಡ್ಕೊಂಡು ಊರ್ ಬಿಟ್ಟು ಹೊಂಟು ಮನಿ ಬಿಟ್ಟು ಒಂದು ಹರದಾರಿ ಹೋಗಿದ್ದು ಮುದುಕ ಮುದುಕಿ ನಡು ದಾರಿಯಾಗ ನಿಂತು ವಿಚಾರ ಮಾಡ್ತಾರ.
ಹೌದ್. ಹೌದು. ಹೌದು. ಏನತ್ ಮಾಡ್ತಾರೆ ವಿಚಾರ?
ನನ್ನ ಮಗನಿಗೆ ಮಳ್ಳು ಬುದ್ಧಿ ಹಿಡ್ದದ, ನನ್ನ ಮಗನ ಮಾತು ಕೇಳಿ ಜೇರ್ ಕಡ್ತ ನಾ ಊರ್ ಬಿಟ್ಟು ಹೋದಿವಂದ್ರ ನಾಳೆ ಊರಾಗಿನ ಮಂದಿ ನನ್ನ ಮಗನ ಬೇಯ್ತಾರ, ಮುಪ್ಪಿನ ಕಾಲಕ್ಕ ತಾಯಿ ತಂದೆನ ಹೊರಗ್ ಹಾಕ್ಯಾನಂತೇಳಿ ನನ್ನ ಮಗನಿಗೆ ನಿಂದೆದ ಮಾತು ಬರ್ತಾವ, ನಾ ಊರ್ ಬಿಟ್ಟು ಹೋಗುದು ಬ್ಯಾಡ ಅಂತೇಳಿ ಮುದುಕ ಮುದುಕಿ ವಿಚಾರ ಮಾಡಿ ಹೊಳಮಡಿ ಮನಿ ಬಾಗಲಿಗೆ ಬಂದು
ಹೌದ್. ಹೌದು. ಹೌದು. ಅವಾಗ ಏನಾತ್ರ ಮುಂದ?
ಮಗನ ಮನಿ ಬಾಗಲಿಗೆ ಬಂದು ಮಗನಿಗೆ ಕಾಲು ಬಿದ್ದು ಕೇಳ್ತಾವ ಮುದುಕ ಮುದುಕಿ, ಯಪ್ಪ ವಯಸ್ಸಾದ ಕಾಲಕ್ಕ ನೀ ಕಾಲಿಲೆ ಹಾಕಿದ ಕೈಲೆತ್ತಿತ್ತೀವೋ, ನಮ್ಮನ್ನು ಹೊರಗೆ ಹಾಕಬೇಡ, ಇಲ್ಲೇ ಎಲ್ಲರ ಒಂದು ಮೂಲ್ಯಾಗ ಜಾಗ ಕೊಡು, ನಾವು ಬಿಸಿದೇ ಬೇಕು ಹಸಿದೇ ಬೇಕಂತ ಕೇಳಂಗಿಲ್ಲ, ನೀ ಕಾಲಿಲೆ ಹಾಕಿದ ಕೈಲೆ ತಿತ್ತೀವೋ ಮಗನ ಅಂತೇಳಿ ಮುದುಕ ಮುದುಕಿ ಬೇಡ್ಕೊಂಡು ಆಗ ಗನ್ ಮಗ ಮತ್ತ ಮಗನ ಹೆಂಡತಿ ಆ ಎಮ್ಮಿ ದೌನ್ಯಾಗ ಎಲ್ಲೋ ಒಂದು ಮೂಲ್ಯಾಗ ಜಾಗ ಕೊಟ್ಟು ಒಂದು ಹರಕ್ ಚಾಪಿ ಮುರುಕ್ ತಟ್ಟ ಕೊಟ್ರು.
ಹೌದ್. ಏನತ್ರಿವ? ಹೌದು. ಹೌದ್.
ಒಂದು ಮುರುಕ ತಾಟ ಕೈಯಾಗ ಕೊಟ್ಟು ಅಲ್ಲೇ ಎಮ್ಮಿ ದೌನ್ಯಾಗ ತಮ್ಮ ಸಂಸಾರ ಪ್ರಪಂಚ ನಡೆಸ್ತಿದ್ದು ಮುದುಕ ಮುದುಕಿ.
ಹೌದ್ರಿವ ಹೌದು.
ಇದನ್ನೇ ಮನಸ್ಸಿನಾಗ ಇಟ್ಟುಕೊಂಡು ಮುದುಕ ಮರಿಗಿ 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 ನನ್ನ ಮಗನನ್ನ ಹೆಂಗ್ ಬೇಕ ಹಂಗೆ ನಾ ಜಾಕಿ ಮಾಡೀನಿ, ಗೌಡನಲ್ಲಿ ಜೀತಾನಿತ್ತ ನನ್ನ ಮಗನ ನೌಕರಿ ಹಚ್ಚಿನಿ ಕರೆ, ನನ್ನ ಮಗ ನನಗ ಇಂಥ ಪರಿಸ್ಥಿತಿ ತರಬಾರ್ದಾಗಿತ್ತ ಹೇಳಿ ಮುದುಕ ಒಂದು ದಿನ ಮರಿಗಿ ಮರಿಗಿ ಸತ್ತು ಹೋಗಿಬಿಡ್ತು.
ಹೌದು. ಹೌದು.
ಇನ್ನು ಮುದುಕ ಸತ್ತದನ್ನ ನೋಡಿ ಮನಸ್ಸಿನ್ಯಾಗ ನನ್ನ ಕೊರಗಿ ಆ ಮುದುಕಿನೂ ಒಂದು ದಿನ ಸತ್ತು ಬಿಡ್ತು.
ಹೌದು.
ಆಗ ಮಗ ಜನನಿಮಿತ್ತಿಗೆ ಮುದುಕ ಮುದುಕಿನ ಮಣ್ಣು ಕೊಟ್ಟ. ಮಣ್ಣು ಕೊಟ್ಟ ಮನೆಗೆ ಬಂದ ಎಮ್ಮೆ ದವನ್ಯಾಗ ನೋಡ್ತಾನ, ಮುದುಕ ಮುದುಕಿದ ಹಾಸಿಗೆ ಒಂದು ಚಾಪಿ ಒಂದು ಮುರುಕ ತಾಟ ಬಿದ್ದಿತ್ತು.
ಹೌದು.
ಆ ಚಾಪಿ ಮತ್ತು ಮುರುಕ ತಾಟ ಹೋಗಿ ತಿಪ್ಪ್ಯಾಗ ಹೋಗದ, ತಿಪ್ಪ್ಯಾಗ ಹೋಗದ ಬಂದ ಜಳಕ ಮಾಡಿ ಇನ್ನ ಅರಿಬಿ ಹಾಕೋಬೇಕಂತೇಳಿ ತನ್ನ ಕೋಲೆಕ್ ಹೋಗಿ ಟೇಜರಿ ತೆಗಿತಾನ. ಆ ಚಾಪಿ ಮತ್ತು ಮುರುಕ ತಾಟ ಬಂದು ಟೇಜರಿ ಆಗಿದ್ದು.
ಹೌದು.
ಆಗ ಮಗನಿಗೆ ದಿಗಲು ಬಡದಂಗಾಯ್ತು.
ಹೌದ್ರಿವ.
ಈ ನಮ್ಮ ಮುದುಕ ಮುದುಕಿ ತಿಂದು ಬಿಟ್ಟಿರುವಂತ ಊಟ ಮತ್ತು ಚಾಪಿ ನಾನೇ ಹೋಗಿ ತಿಪ್ಪ್ಯಾಗ ಹೋಗದಿದ್ದೆ, ಇಲ್ಲಿ ಹೆಂಗ ಬಂದು ಅಂತೇಳಿ ಒಂದು ಕ್ಷಣ ವಿಚಾರ ಮಾಡಿದಾಗ ಹೆಂಡತಿನ ಕರೆದು ಕೇಳ್ತಾನ,
ಹೌದು. ಹೌದು. ಏನತ್ರಿವ?
ನಮ್ಮ ತಾಯಿ ತಂದೆ ತಿಂದು ಬಿಟ್ಟಿರುವಂತ ತಾಟ ಮತ್ತು ಮಕ್ಕೊಂಡಿರುವಂತ ಹಾಸಿಗೆ ನನ್ನ ತೇಜರಾಗ ಹೆಂಗ ಬಂದವ,
ಹೌದು. ಅವಾಗ ಏನ್ ಹೇಳ್ತಾಳ್ವ ಹೆಂಡತಿ?
ನೀ ಏನಾರ ತಂದಿಟ್ಟಿ ಅಂತೇಳಿ ಹೆಂಡತಿನ ಕೇಳಿದಾಗ ಹೆಂಡತಿ ನಾ ಏನು ತಂದಿಟ್ಟಿಲ್ಲ ಅಂದ್ರು.
ಹೌದ್.
ಆಗ ತಂದಿದ್ದಾವ ಏನು ಮಾಡಿದಪ್ಪ ಅಂತ ಕೇಳಿದ್ರ ಹತ್ತು ವರ್ಷದ ಮಗ ಇದ್ದವಂಗ.
ಹೌದು.
ಆ ಮಗನನ್ನ ಕರೆದು ಕೇಳ್ತಾನ, ಯಪ್ಪಾ ಕಂದ, ನಿಮ್ಮ ಆಯಿ ಮುತ್ಯ ತಿಂದು ಬಿಟ್ಟಿರುವಂತ ತಾಟ ಚಾಪಿ ನಾನೇ ತಿಪ್ಪ್ಯಾಗ ಹೋಗದಿದ್ದೆ, ನೀ ಏನಾರ ತಂದಿಟ್ಟೇನೋ ತಿಳಿಲಾರಕ ಅಂತೇಳಿ ಅಪ್ಪಿದ್ದ ಮಗನಿಗೆ ಕೇಳಿದ.
ಏನತ್ರಿವ? ಹೌದ್. ಅವಾಗ ಏನ್ ಹೇಳ್ತಾನ್ರಿ ಮಗ?
ಯಪ್ಪ ನೀ ಹೇಳಿದ ಖರೆ ಅದ, ನಮ್ಮ ಆಯಿ ಮುತ್ಯ ತಿಂದು ಬಿಟ್ಟಿರುವಂತ ಚಾಪಿ ಮತ್ತು ತಾಟ ನಾನೇ ತಂದಿಟ್ಟೀನಿ.
ಹೌದು. ಹೌದ್.
ಆಗ ಅಪ್ಪ ಹೇಳ್ತಾನ, ಯಪ್ಪ ನಿನಗ ಬೇಕಾಗಿದ್ದು ಅಂದ್ರ ಬಂಗಾರ ತಾಟನೆ ಮಾಡಿಸ್ಕೊಡ್ತಿದ್ದೆ, ನಿನಗ ಯಾಕೆ ಇಂಥ ಹಳಿದ ಆ, ಬಿಟ್ಟಿರುವಂತ ಹರಕತ್ ನಿನಗೆ ಏನ್ ಕೊಳೆಮಿತ್ತಂತೇಳಿ ಅಪ್ಪ ಕೇಳಿದಾಗ
ಏನ್ರಿವ? ಏನ್ ಹೇಳ್ತಾನ್ರಿ ಮಗ?
ಮಗ ಹೇಳ್ತಾನ, ಕೇಳ್ರಿ ನನ್ನ ಆತ್ಮೀಯ ಬಂಧುಗಳೇ, ಯಪ್ಪ ಈ ಚಾಪಿ ಮತ್ತು ತಾಟದ ಹರಕತ್ ನನಗಿಲ್ಲ, ನಾಳೆ ನಿನಗ ವಯಸ್ಸಾದ ಮ್ಯಾಗ ಇದರಾಗೆ ನಿನಗ ಕೊಡಾವಿದೀನಿ, ಇದರ ಹರಕತ್ ನಿನಗೈತಂತೇಳಿ ಮಗ ಹೇಳ್ತಿತ್ತ.
ಏನ್ರಿವ?
ನನ್ನ ಆತ್ಮೀಯ ಬಂಧುಗಳೇ, ಆ ಮಗ ಹೇಳ್ತಿತ್ತು.
ಹೌದ್ರಿವ ಹೌದು.
ಇವತ್ತು ನಾವು ತಿಳ್ಕೊಬೇಕಂತ ವಿಷಯ ಇಷ್ಟೇ ಅದ.
ಏನ್ರಿವ ಅದು?
ಇವತ್ತು ನಾವು ನಮ್ಮ ತಾಯಿ ತಂದೆನ ಹೆಂಗ ನೋಡ್ಕೋತೀವಲ್ಲ, ನಮ್ಮ ಮನಿಯೊಳಗ ಇನ್ನ ತಿಳಿಲಾರ್ದಂತ ಮುಗ್ಧ ಕಂದವಗಳು ಇರ್ತಾವ.
ಹೌದು. ಹೌದು.
ನಮ್ಮ ಆಯಿ ಮುತ್ಯಾನ ನಮ್ಮ ಅಪ್ಪ ಹೆಂಗ ನೋಡ್ಕೊಂಡನ ಅಂತ ಹೇಳಿ ಅವು ನೋಡ ಬೆಳೀತಿರ್ತಾವಲ್ಲ, ನಾಳೆ ನಿಮ್ಮನ್ನು ಹಂಗೆ ನೋಡಿ ಬೆಳೆಸ್ತಿರ್ತಾರ.
ಹೌದು.
ಅದಕ್ಕೆ ನಮ್ಮ ಅಣ್ಣಗಳು ನೀವೇನು ಕೂತಿರಲ್ಲ, ನಿಮಗ ಕೈ ಮುಗಿದ ಒಂದು ಮಾತು ಏನ್ ಹೇಳೋದಪ್ಪ ಅಂತ ಕೇಳಿದ್ರ, ನೀವು ಸಣ್ಣಾಗಿರ್ತಾಗ ನಮ್ಮ ತಾಯಿ ತಂದೆನಂತವ್ರು ಹೆಂಗಪ್ಪ ಅಂತ ಕೇಳಿದ್ರ, ಎಲ್ಲೋ ಒಂದು ಸಂತ್ಯಾಗ ಹೋಗೋ ಟೈಮ್ ಒಳಗ ನೀವು ನಮ್ಮ ತಾಯಿ ತಂದೆ ಬೆನ್ನ ಹತ್ತಿ ಹೋಗುವಾಗ ಹೊಳಮಡಿ ತಿರುಗಿ ನಮ್ಮ ಅಪ್ಪ ಹೇಳ್ತಾನ ನಿಮಗ,
ಏನ್ರಿವ ಅದು ಮಾತಾ? ಅವಾಗ ಏನಾಕತ್ರಿವ? ಏನತ್ರಿವ ಮಾತಾ?
ಯಪ್ಪ ನೀ ಹೊರಗ ಬರಾಕ್ ಹೋಗಬೇಡ, ಹೊರಗ ಬಂದೆ ಅಂದ್ರ ಮ್ಯಾಲ ಬಿಸಿಲದ, ಕಾಲಿಗೆ ಕೆಸರು ಹತ್ತದ, ನೆತ್ತಿಗೆ ಬಿಸಿಲು ಹತ್ತದ, ನಿಮ್ ಮನ್ಯಾಗ ಕೂತ್ ಏನ್ ಬೇಡ್ತಿ ಬೇಡು, ನೀ ಕೈ ಮಾಡಿದ್ದೇನೆ ತಂದು ಕೊಡ್ತೀನಿ ಅಂತ ಹೇಳಿ ನಿಮ್ಮ ಅಪ್ಪ ನಿಮಗ ಹೆಂಗ ರಂಬೀಸಿ ಮನ್ಯಾಗ ಕೂತಲ್ಲಿ ನೀವು ಕೈ ಮಾಡಿದ್ದನ್ನ ತಂದು ಉಣಸ್ಯಾನಲ್ಲ, ಹಂಗ ಇದೇ ಮಾತ ಮುಪ್ಪಿನ ಕಾಲಕ್ಕ ತಾಯಿ ತಂದೆನಂತವ್ರು ಎಲ್ಲೋ ಒಂದು ಮೂಲ್ಯಾಗ ಕೂತು ಒಂದು ರೊಟ್ಟಿ ಬೇಡ್ತಿರ್ತಾರ, ಅವ್ರಿಗೆ ಹೊಟ್ಟೆ ತುಂಬ ಊಟಕ್ಕೆ ಹಾಕಿ ಜಾಕಿ ಜತನ ಮಾಡ್ರತ್ತೆ.
ಹೌದು ಹೌದು. ತಿನ್ನು.
ಕೈ ಮುಗಿದು ಕೇಳ್ತೀನಿ, ಕೈ ಮುಗಿದು ಕೇಳ್ತೀನಿ.
ಹೌದ್ರಿವ ಹೌದು.
ಒಂದು ಮಾತು ಹೆಂಗಪ್ಪ ಅಂತ ಕೇಳಿದ್ರ, ಯಾರ ತಾಯಿ ತಂದಿನ ಚಂದಂಗಿ ಜಾಕಿ ಜತನ ಮಾಡಿ ಅವ್ರ ಮುಪ್ಪಿನ ಕಾಲಕ್ಕೆ ಹೊಟ್ಟೆ ತುಂಬ ಅನ್ನ ಹಾಕಿ ಸತ್ತ ಮ್ಯಾಗ ಮಣ್ಣು ಕೊಡ್ತಿರಲ್ಲ, ಅವರ ಕರೆ ಕರೆ ತಾಯಿ ಮಕ್ಕಳು ಇರ್ಲಿಕ್ಕ ನಾಯಿ ಮಕ್ಕಳತ್ತೆ ಮಹಾತ್ಮರು ಹೇಳ್ಯಾರ, ನಾಯಿ ಮಕ್ಕಳತ್ತೆ ಮಹಾತ್ಮರು ಹೇಳ್ಯಾರ.
ಹೆಂಗ್ರಿವ ಮಾತಾ? ಹೌದ್ರಿವ ಹೌದು.
ಅದಕ್ಕ ಜಗತ್ತಿನೊಳಗ ತಾಯಿನೇ ಶ್ರೇಷ್ಠದಾರ, ತಂದಿನೇ ಶ್ರೇಷ್ಠದಾರ, ಅವ್ರನ್ನ ಚೆನ್ನಾಗಿ ನೋಡ್ಕೊರೇನಂತ ಒಂದು ಮಾತಿಟ್ಟುಕೊಂಡು
ಹೌದ್.
ಅದಕ್ಕ ಸಿದ್ಧವನ್ನ ನೀನು ನಾಯಿ ಮಗ ಆಗಕ್ ಹೋಗ್ಬೇಡ,
ಏನಾತ್ರಿವ? ಏ ಇಲ್ರಿಪ್ಪ, ನಾವು ನಮ್ಮ ಅವ್ವ ಅಪ್ಪನ ನಾಳೆ ತಾನು ಇಟ್ಕೋತನ್ರಿ ಮನ್ಯಾಗ ಹೊರಗೆ ಹಾಕಿನ.
ನೀ ಹೊರಗ್ ಹಾಕಿ.
ಹೌದ್ರಿ.
ಅದಕ್ಕೆ ನೀನು ನಾಯಿ ಮಗ ಆಗಬೇಡ. ಯಾರ್ಯಾರ ನಾಯಿ ಮಕ್ಕಳದಿರಲ್ಲ ದಯವಿಟ್ಟು ತಾಯಿ ಮಕ್ಕಳಾಗರತ್ತೆ ನಮ್ಮ ಮುತ್ತೂರು ಮ್ಯಾಲಿನ ತರ್ಪಿ ಒಂದು ಮಾತು ಕೇಳ್ಕೊಂಡು ಈಗ ಪದ ಹಾಡೋದೈತಿ.
ಏನಾತ್ರಿವ? ಹಂಗಾರ ಹೇಳ್ರಲ್ಲ.
ಬಾಳ ದಿನಕ್ಕೆ ಮಾತಾಡೋಣ ಹಿಂಗ ಹಾಕದು ಹೆಂಗ ಕೇಳು.
ಹಿಂಗ ಹಾಕದ್ರಿವ? ಹೇಳ್ರಿ.
ತಾಯಿ ತಂದಿಗೆ ಪ್ರೀತಿದಿಂದ ನೀ ಮಾಡಲಿಲ್ಲ ಮಾಯ,
ಮಾಯಾ
ನಿನಗ ಬಿಡುತ್ತದ ಹ್ಯಾಂಗೋ ಶನಿಯ, ಒಬ್ಬರ ತಲಿ ಮ್ಯಾಲ ಒಬ್ಬರ ಕೈಯ.
ಮಾಯ ಶರೀರ ಎದು ಮಣ್ಣಾಗಿ ಹೋಗ್ತದ ಸ್ಥಿರವಲ್ಲರೆ ಕಾಯ, ಸತ್ಯಕ ಇರಲಿ ನೇಮ ನ್ಯಾಯ. ಸತ್ಯಕ ಸಾವಿಲ್ಲ ಸುಳ್ಳಿಗೆ ಸುಖವಿಲ್ಲ ಮುಗದ ಹೇಳುವೆ ಕೈಯ, ಮಾನವ ಜನ್ಮ ಐತಿ ಕೊನೆಯ.
ಶಿವನಿಗೆ ಮಾತ ಕೊಟ್ಟದು ಮರತ ನುಡಿತಿ ನಿನ್ನಂತ ಶಿವಯ, ಮರೆತು ಸೇರಿದಿ ಕೆಟ್ಟ ಮನಿಯ. ಧರ್ಮದ ಬುದ್ಧಿ ಹಿಡಿಯಪ್ಪ ಎತ್ತಿ ಸಿಗತಾದ ವಿಜಯ, ಮರೆತು ಬೀಳ ಬ್ಯಾಡ ಬಲಿಯ.
ಮಾಯ ಶರೀರ ಎದು ಮಾನಗೆ ಹೋಗ್ತದ ಸ್ಥಿರವಲ್ಲರೆ ಕಾಯ, ಸಾತಕ ಇರಲಿ ಮನ್ಯಾಯ. ಸಾತಕ ಸಾವಿಲ್ಲ ಸುಳ್ಳಿಗೆ ಸುಖವಿಲ್ಲ ಮುಗದ ಹೇಳುವ ಕೈಯ, ಮಾನವ ಜಾಲ ಐತೆ ಕೊನೆ.
ಸಿದ್ಧ ಮಾಳನ ಲಿಂಗ ಬೀರನಗ ಸುಟ್ಟ ತನ್ನ ದೇಯ, ಹಗಲು ಇರಳು ಕಾದು ಕುರಿಯ. ನೆಲ್ಲಕ್ಕಿ ಬಾನ ಪಲ್ಲಕ್ಕಿ ಪದವಿ ಹರಕೆ ಕೊಟ್ಟು ಜಗದಾಗಾದ್ರು ಭಂಡಾರದೊಡೆಯ.
ಮರೆಯ, ಮಾಯ ಶರೀರ ಎದು ಮಾನಗೆ ಹೋಗ್ತದ ಸ್ಥಿರವಲ್ಲರೆ ಕಾಯ, ಸಾತಕ ಇರಲಿ ಮನ್ಯಾಯ. ಸಾತಕ ಸಾವಿಲ್ಲ ಸುಳ್ಳಿಗೆ ಸುಖವಿಲ್ಲ ಮುಗುದ ಹೇಳುವ ಕೈಯ, ಮಾನವ ಜಾಲ ಐತೆ ಕೊನೆಯ.
ಗುರವಿನ ಝಳಕ ಆಗಿ ತನ್ನ ಮುಂದ ಹರಿಯಲೆಂದು ನದಿಯ, ಅದಕ್ಕ ಅಂದ್ರು ಹಾಲ ಹೊಳೆಯ. ಗುರುವಿನ ಸೇವಾ ಮಾಡ್ಯಾನೋ ದೇವ
ಎಂತ ಮಳಿಂಗರಾಯ,
ಭಕ್ತರಿಗಾಗಿ ಬಂದ್ರು ಉದಯ.
ಮಾಯ ಶರೀರ ಎದು ಮಾನಗೆ ಹೋಗ್ತದ ಶಿರಲ್ಲರೆ ಕಾಯ, ಸಾತಕ ಇರಲಿ ಮನ್ಯಾಯ. ಏ ಸಾತಕ ಸಾವಿಲ್ಲ ಸುಳ್ಳಿಗೆ ಸುಖವಿಲ್ಲ ಮುಗುದ ಹೇಳುವ ಕೈಯ, ಮಾನವ ಜಾಲ ಐತೆ ಕೊನೆಯ.
ಏ ಜಮಖಂಡಿ ತಾಲೂಕ ಮುತ್ತೂರ ಊರ ಬೆಳಸಾದೋ ಕಲೆಯ, ಕಾಶಲಿಂಗಂದೈತಿ ಮುತ್ತಿನ ಗುಡಿಯ. ಮಾಳಣ್ಣ ಕೂಸ ಬರದಾರು ಪ್ರಾಸ ತಿಂದಂಗಾಲಿನ ಕೆನೆಯ, ಗುರುವಾಗಿ ಬಂದ್ರು ಮಾಳಿಂಗರಾಯ.
ಮಾಯ ಶರೀರ ಎದು ಮನ್ನಗೆ ಹೋಗ್ತದ ಶಿರಲ್ಲರೆ ಕಾಯ, ಸಾತಕ ಇರಲಿ ಮನ್ಯಾಯ. ಏ ಸಾತಕ ಸಾವಿಲ್ಲ ಸುಳ್ಳಿಗೆ ಸುಖವಿಲ್ಲ ಮುಗುದ ಹೇಳುವ ಕೈಯ, ಮಾನವ ಜಾಲ ಐತೆ ಕೊನೆಯ.
ಜಮಖಂಡಿ ತಾಲೂಕ ತೊದಲಬಾಗಿ ಊರ ಬೆಳಸಾದೋ ಕಲೆಯ, ಮಡಸೆದಂದೈತಿ ಮುತ್ತಿನ ಗುಡಿಯ.
ಏ ಮಾಳನ್ನ ಕೂಸ ಬರ್ದಾರು ಪ್ರಾಸ ತಿಂದಂಗಾಲಿನ ಕೆನೆಯ ಗುರುವಾಗಿ ಬಂದ್ರು ಮಾಳಿಂಗರಾಯ.
ಮಾಯ ಶರೀರ ಎದು ಮಣ್ಣಗೆ ಹೋಗ್ತದ ಶಿರವಲ್ಲರೆ ಕಾಯ, ಸತ್ಯಕ ಇರಲನೆ ಮನ್ಯಾಯ. ಏ ಸತ್ಯಕ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ, ಮುಗುದ ಹೇಳುವೆ ಕೈಯ, ಮಾನವ ಜನ್ಮ ಐತಿ ಕೊನೆಯ.